ನಮಸ್ಕಾರ ವೀಕ್ಷಕರೇ, ಕಪ್ಪೆಯು ನೋಡುವುದಕ್ಕೆ ಸಣ್ಣದಾಗಿದ್ದರೂ ಅದು ಕೂಡ ಮಾಂಸಾಹಾರಿ ಪ್ರಾಣಿ. ಕಪ್ಪೆ ಸಾಮಾನ್ಯವಾಗಿ ನೀರಿನಲ್ಲಿ ಮೊಟ್ಟೆ ಇಡುತ್ತದೆ. ಆ ಮೊಟ್ಟೆ ಗೊದ್ದ ಮೊಟ್ಟೆಯಾಗಿ ಮರಿಹಾಕುತ್ತದೆ. ಕಪ್ಪೆಯು ಶೀತ ರಕ್ತದ ಪ್ರಾಣಿ. ಸೂರ್ಯನ ಕಿರಣ ಹೆಚ್ಚಾದಂತೆ ಕಪ್ಪೆಗಳು ನೆರಳು ಇರುವ ಅಥವಾ ನೀರಿನ ಕಡೆ ಹೋಗುತ್ತದೆ. ನಿಮಗೆ ತಿಳಿದರೆ, ಪಾಪುವಾ ನ್ಯೂಗಿನಿ ಎಂಬ ದೇಶದಲ್ಲಿ ಜಗತ್ತಿನ ಅತಿ ಸಣ್ಣದ ಕಪ್ಪೆ ಪತ್ತೆಯಾಗಿತ್ತು. ಅದು ಸುಮಾರು 7.7 ಮಿಲಿಮೀಟರ್, ಅಂದರೆ 0.30 ಇಂಚುಗಳು ಮತ್ತು 300 ಮಿಲಿಮೀಟರ್, ಅಂದರೆ 12 ಇಂಚು ಕಪ್ಪೆಯು ಕ್ಯಾಮರೂನ್ನಲ್ಲಿ ಕಂಡುಬಂದಿದೆ. ಇದು ದೊಡ್ಡ ಗಾತ್ರದ ಕಪ್ಪೆ. ಕಪ್ಪೆಗಳಿಗೆ ಮೂರು ಕಣ್ಣಿನ ರೆಪ್ಪೆಗಳಿರುತ್ತದೆ. ಅದರಲ್ಲಿ ಒಂದು ಪಾರದರ್ಶಕವಾಗಿ ನೀರಿನಲ್ಲಿ ಅದರ ಕಣ್ಣು ಕಾಪಾಡುತ್ತದೆ. ಕಪ್ಪೆಯ ಚರ್ಮವು ಉಸಿರಾಟ ಕಾರ್ಯ ನಿರ್ವಹಿಸುತ್ತದೆ. ಮೊದಲು ಕಪ್ಪೆಯನ್ನು ವಿಜ್ಞಾನ ಭಾಗದ ವಿದ್ಯಾರ್ಥಿಗಳಿಗೆ ಕಪ್ಪೆಯ ಅಂಗಗಳನ್ನು ತೋರಿಸಲು ಬಳಸುತ್ತಿದ್ದರು. ಆದರೆ ಅದನ್ನು ಮಾಡಬಾರದು ಎಂದು ಪ್ರಾಣಿ ಕಲ್ಯಾಣ ಇಲಾಖೆ ನಿಷೇಧ ಮಾಡಿತ್ತು. ಇದು ಇದರ ವಿಶೇಷವಾಗಿದೆ. Subscribe my channel.